ಇಲ್ಲ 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 ಇಲ್ಲ. ಓಕೆ, ಆ ಪ್ರೀತಿ ಅಭಿಮಾನ ಹಾಗೆ ಇರಲಿ.
ಈಗ ಈ ಟ್ರೈಲರ್ ನೋಡ್ತೀರ, ಟ್ರೈಲರ್ ನೋಡ್ಬೇಕಾದ್ರೆ ವಿನಯ್ ನಮ್ಮ ಹುಡುಗ, ರಾಘಣ್ಣ ನಮ್ಮವರು, ಅದೆಲ್ಲ ಸೈಡ್ ಇಡೋದು. ನೋಡಿದ ತಕ್ಷಣ ನಮಗೆ ಕುತ್ಕೊಂಡಲ್ಲಿ ನಮಗೆ ಒಂದು ಫೀಲ್ ಆಗ್ಲಿಲ್ವಾ ಈಗ, ಬಾ ಎಂತ ಟ್ರೈಲರ್ ಅಂತ ಅನ್ಸುತ್ತೋ ಅನ್ಸಲ್ವ? ಅವಾಗ ಗೆಲುವಿನ ಲಕ್ಷಣ. ಅದನ್ನ ನೋಡಿದ್ಮೇಲೆ ನಾವ್ ಅನ್ಬೇಕಾಗಿದ್ದು ಇಷ್ಟೇ, ಮಾಡ್ಬೇಕಾದ್ರೆ ಕೆಲಸಗಳು ನಮ್ಮಿಂದಲೂ ತಪ್ಪಾಗಿದೆ. ನೀವೆಲ್ಲ ನಿಂತ್ಕೊಂಡು ಹೇಳ್ತಾ ಇದ್ದೀರಾ ಸುದೀಪ್ ಸರ್ ಬಂದಿದ್ದಾರೆ ಪ್ರೋತ್ಸಾಹ. ನಾನು ಎಷ್ಟು ಫೇಲಿಯರ್ಸ್ ನಾನ್ ಕೊಟ್ಟಿಲ್ಲ ಲೈಫಲ್ಲಿ, ಬಟ್ ಅದು that is not defining you. Okay, A P ಮಾರ್ಟಿನಿಗೆ ಒಳ್ಳೇದಾಗ್ಲಿ, ಆರಾಮಾಗಿರಿ. ಕನ್ನಡ ಇಂಡಸ್ಟ್ರಿ ಬಹಳ ದೊಡ್ಡದು ಮೇಡಮ್, ಕನ್ನಡ ಚಿತ್ರರಂಗ ದೊಡ್ಡದು, ಕರ್ನಾಟಕ ದೊಡ್ಡದು. ಇಲ್ಲಿ ಇವತ್ತಿನ ಸೇರಿದಿಲ್ಲ, ಇದ್ರ ಹೆಸರೇನು? Mall of Asia, correct? ಇಲ್ಲಿ ಬಂದಿರೋರೆಲ್ಲ ಏನ್ ಏಷ್ಯಾ ಬೇರೆ ದೇಶದಿಂದ ಬಂದಿದ್ದಾರೆ? ನಮ್ಮೂರು ನಮ್ಮೂರ್ ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ಟು ನೀವು ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳಕ್ ಹೋಗ್ಬೇಡಿ. ಅರ್ಥ ಇದೆ, ಕನ್ನಡ ಬೆಳೀತಾ ಇದೆ. ನೀವೆಲ್ಲ ಕನ್ನಡ ಮಾತಾಡೋದಕ್ಕೆ ಕನ್ನಡ ಬೆಳೆಯುತ್ತೆ. ಅಲ್ಲಿಗೆ ನಂದು ಆ ಭಾಷಣ ಮುಗೀತು. ಪಿಕ್ಚರ್ ನನಗೆ ನಿನ್ನೆ ವಿನಯ್ ಅವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತೋ ಗೊತ್ತಿಲ್ಲದನು ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿಂತ್ಕೊಂಡ್ಬಿಟ್ಟು ಆಕ್ಚುಲಿ ಅವರಿಗೆ ಚಪ್ಪಾಳೆ ತಟ್ಟಿದ್ದೀನಿ ಟ್ರೈಲರಿಗೆ. ನಾನು ಸುಮ್ಮನೆ ಎಷ್ಟೋ ಸತಿ ನಾವು ಟ್ರೈಲರ್ ಲಾಂಚ್ ಮಾಡ್ಬಿಟ್ಟಿದೀವಿ, ಎಲ್ಲ ಮಾಡಿ, ಬಟ್ don't forget, ನಾವು ಟ್ರೈಲರ್ ಲಾಂಚ್ ಮಾಡ್ಬೇಕಾದ್ರೆ ನಾನೊಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಪ್ರೇಕ್ಷಕ, ಒಬ್ಬ ಪ್ರೇಕ್ಷಕನಾಗಿ ಆ ಟ್ರೈಲರ್ ನನಗೆ ಇಷ್ಟ ಆಗ್ಬಿಡ್ತು ಅಂದ್ರೆ ಅದಕ್ಕಿಂತ ಖುಷಿ ಬೇರೆ ಯಾವ್ದು ಸಾಧ್ಯನೇ ಇಲ್ಲ. ಸಿ, ನಾನೊಬ್ಬ ಆಡಿಯನ್ಸ್ ಅಲ್ವಾ, ನನಗೂ ಒಂದು ಸಿನಿಮಾ ನೋಡ್ಬೇಕು ಅಂತ ಆಸೆ ಇರುತ್ತೆ, ನನಗೂ ಒಳ್ಳೆ ಸಿನಿಮಾ ನೋಡ್ಬೇಕು. ಯಾಕಂದ್ರೆ ನಾವು ಮಾಡಿರೋ ಸಿನಿಮಾಗಳನ್ನ ಎಂಜಾಯ್ ಮಾಡೋಕ್ಕಾಗಲ್ಲ. But today I am very proud. First of all, ನಾನು ವಿನಯ್ ಅವರಿಗೆ ನಿನ್ನೆ ಒಂದು ಮಾತು ಹೇಳಿದೆ, ಫೈನಲ್ ಆಗಿ you have become a man ಅಂತ. ಒಬ್ಬ ಚಾಕ್ಲೇಟ್ ಹುಡುಗ, ಪ್ರೀತಿ, ಲವ್ ಸ್ಟೋರಿ, ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್, ಒಬ್ಬ ಗಂಡಸಾಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತಾನೋ ಅಲ್ಲಿಗೆ ಅವನ ಹೀರೋ ಆಗಿ ಒಂದು ಜರ್ನಿ, ಒಂದು ಜನ್ಮ ಸ್ಟಾರ್ಟ್ ಆಗುತ್ತೆ. ಆ ಜರ್ನಿ ಈ ಸಿನಿಮಾದಿಂದ ವಿನಯ್ ಅವ್ರಿಗೆ ಆಗುತ್ತೆ ಅನ್ನೋ ಖಡಖಂಡಿತವಾಗ್ಲೂ ನಂಬಿಕೆ ಇದೆ ನನಗೆ. ಅದ್ಭುತವಾದಂತ ಟ್ರೈಲರ್, ಅದ್ಭುತವಾದಂತ ಮ್ಯೂಸಿಕ್. ನನಗೆಲ್ಲದಕ್ಕಿಂತ ಇಷ್ಟ ಆಗಿದ್ದು ಡೈರೆಕ್ಟರ್ ಮಾತಾಡದೇ ಇರೋದು, ಅದೇ ಬೆಸ್ಟ್.
ಬಹಳ ರಿಕ್ವೆಸ್ಟ್ ಮಾಡಿದ್ರಿ ಸರ್ ಅವರು ಅವ್ರ ಏನೋ ಕೆಲಸ ಮಾತಾಡ್ತಾ ಇದೆ.
ಇಲ್ಲ, ಇಲ್ಲಿ ಏನಾಯ್ತು, ಒಬ್ಬ ನಿರ್ದೇಶಕರು ಎ ಪಿ ಅರ್ಜುನ್ ಅಂತ ಬಂದ್ಬಿಟ್ಟು ತುಂಬಾ ಹೊತ್ತು ಹೇಳ್ಬಿಟ್ರಲ್ಲ, ಅದಕ್ಕೆ ಅವ್ರಿಗೆ ಭಯ ಆಗೋಯ್ತು. ನಮ್ಮ ಗೆಳೆಯ Vinay, you done a great job. ನಿಮ್ಮನ್ನ ಈ ರೀತಿ ತೋರಿಸಿರುವಂತ ನಿರ್ದೇಶಕ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀತಿಸಕ್ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ಮೂಡ್ ಬರಕ್ ಸಾಧ್ಯ ಆಗುತ್ತೆ. ಅದನ್ನ ಅವ್ರು ಬಹಳ ಚೆನ್ನಾಗಿ ಮಾಡಿದಾರೆ ಅಂತ ಪರದೆ ಹೇಳ್ತಾರೆ. ಆ ನಿರ್ದೇಶಕರ ಕೆಲಸ ನನಗೆ ನಿಜವಾಗ್ಲೂ ಇಷ್ಟ ಆಯ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ನೋಡಕ್ ಒಳ್ಳೆ, ಆಕ್ಚುಲಿ ಇವ್ರು ಇವ್ರು ನೋಡಿ ಪ್ರಶಾಂತ್ ನೀಲ್ ತರ ಇದ್ದಾರೆ ನೋಡಕ್. ಮ್ಯೂಸಿಕ್ ಹಾಗೆ ಮಾಡಿದ್ದಾರೆ. ಅದ್ಭುತವಾದಂತ ಒಂದು ಸಿ ಒಂದು ಟ್ರೈಲರ್ ಅಲ್ಲಿ ಇವತ್ತಿಗೆ ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ, ಸಾಫ್ಟ್ ಆಗಿ ಒಂದು ಇಂಟ್ರೊಡಕ್ಷನ್ ಆಗುತ್ತೆ. ಏನೇ ಇದ್ರು ಕೈಯಲ್ಲಿ ಕತ್ತಿ, ಏನೇ ಇದ್ರು ಒಂದಿಷ್ಟು ಹೇಳ್ಬಿಟ್ಟು ವಾಪಸ್ಸು pepe ಅಂತ ಹೇಳ್ತಾರೆ. pepe ಅಂತ ಹೇಳಿದ ತಕ್ಷಣ when he enters through the blood and he's in the music, the level he's giving, that is the introduction of a proper proper hero. ಅದು ಅವ್ರಿಗೆ ಫೀಲ್ ಆಗದೆ ಮಾಡಲ್ಲ. ಅಂಡ್ ಇಂಥ ಸಿನಿಮಾ ನಿರ್ಮಾಣ ನಿರ್ಮಾಣ ಮಾಡಿದಂತ ನನ್ನ ಸ್ನೇಹಿತರಿಗೆ ಆಲ್ the best ಹೇಳ್ತಾ, ಪೆಪೆಗೆ ನಿಜವಾಗ್ಲೂ ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂತ ಸ್ವಾಗತ ಈ ಕರ್ನಾಟಕದಲ್ಲಿ ಸಿಗುತ್ತೆ. ನನಗೆ ಅದ್ರ ಬಗ್ಗೆ ಬಹಳ ಆಧಾರವಾದ ನಂಬಿಕೆ. ಓಕೆ, because ನಾನು ಹೇಳ್ದಾಗೆ ಗೆಳೆಯರು ಅನ್ನೋದು ಬಿಟ್ಟಾಕಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ. ನನಗಂತೂ ಇಷ್ಟ ಆಯ್ತು ಸಿನಿಮಾ. ನಾನು ಅವ್ರಿಗೆ ಫಸ್ಟ್ ಕೇಳಿದ್, ನನಗೆ ಯಾವ ತೋರಿಸ್ತಾ ಇದ್ದೀರ ಅಂತ. I would love to see this film, Vinay, as soon as possible, and I wish you all the very best. ನಿಮ್ಮೆಲ್ಲರಿಗೂ, ಬಂದಿರೋ ಎಲ್ಲರಿಗೂ ಆಲ್ the best ಹೇಳ್ತಾ, thank you ಅಂತ ಹೇಳ್ತಾ, Raghanna, please, please sit down, please sit down, please. Raghanna ಅವರು ನಮ್ಮ ಸರೋವರ್ ಹೋಟ್ಲಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು ಬಂದು. ಅವಾಗ ನಾವೆಲ್ಲ ತುಂಬಾ ಚಿಕ್ಕ ಹುಡುಗರು. ಅವತ್ತಿಗೆ ಅವರು ಏನೇನ್ ಕನ್ಸ್ ಕಾಣಿದ್ರು, ಒಬ್ಬ ನಟನಾಗಿ ಏನೇನ್ ಮಾಡ್ಬೇಕು ಅಂತ ಇದ್ರು. ಅಣ್ಣ, ನಿಮ್ಮಿಬ್ಬರು ಮಕ್ಕಳ ಮೂಲಕ ಅದಷ್ಟು ಈಡೇರ್ಲಿ ಅಂತ ಹೇಳ್ತಾ, ಕರ್ಸಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಪ್ರೀತಿಯನ್ನ ಹೇಳ್ತಾ, ಕರ್ಸಿದ್ದಕ್ಕೆ thank you, thank you so much.
Sir, ಇವತ್ತು ನೀವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಕ್ಯಾಮ್ರಾ ಕ್ಯಾಮ್ರಾ ಗಮನ ಸರ್, ದಯವಿಟ್ಟು. ಧನ್ಯವಾದಗಳು. ಒಂದು ಇಡೀ pepe ಚಿತ್ರತಂಡದ ಜೊತೆ ಒಂದು ಫೋಟೋ ಆಪರ್ಚುನಿಟಿ ಸರ್.
ಎಸ್, ಸಿನಿಮಾ ತಂಡದವರು ಒಂದಷ್ಟು ಜನ ಬಾಕಿ ಇದ್ದಾರೆ. ದಯವಿಟ್ಟು ಎಲ್ಲ ಕಲಾವಿದರು, ಟೆಕ್ನಿಷಿಯನ್ಸ್ ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬಂದ್ಬಿಡಿ. Pepe cinema team, P R K Satish sir on stage please. P R K Satish sir ಬೇಗ ಬನ್ನಿ. ಹಾಗೆ ನಿರ್ಮಾಪಕರ ಕಡೆಯಿಂದ ಚನ್ನಕೇಶವ ಅವರು, ಮಂಜಯ್ಯ ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಸುದೀಪ್ ಸರ್ಗೆ ಒಂದು ಚಿಕ್ಕ ಸನ್ಮಾನ ಸರ್, ಅವ್ರ ಕಡೆಯಿಂದ, ನಿರ್ಮಾಪಕರ ಕಡೆಯಿಂದ ಅವ್ರದ್ದೊಂದು ಚಿಕ್ಕ ಒಂದ್ ಚಿಕ್ಕ ಕರೆಸ್ಬೋದಾ? ನಿಮ್ ರಿಕ್ವೆಸ್ಟ್, ಬೇಗ ಬೇಗ ಬನ್ನಿ, ಬೇಗ. ಇಲ್ಲ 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 ಇಲ್ಲ. ಓಕೆ, ಆ ಪ್ರೀತಿ ಅಭಿಮಾನ ಹಾಗೆ ಇರಲಿ. ಇದು ನಮ್ಮ ಅಭಿನಯ ಚಕ್ರವರ್ತಿ Kiccha ಸುದೀಪ್ ಸರ್. ಚಾನಲ್ ಅವ್ರಿಗೆಲ್ಲ ಸಿಗ್ತಾ ಫೋಟೋ ಸರ್? ಒಂದ್ ನಿಮಿಷ, ಟೀಮ್ ಅವ್ರು ಅಷ್ಟು ಜನ ಇದ್ದಾರೆ. ಅದಕ್ಕೆ ಅನ್ಸುತ್ತೆ ಮೋಸ್ಟ್ಲಿ ಅವ್ರಿಗೆ ಅಷ್ಟು ದೊಡ್ಡ ಫ್ಯಾನ್ ಬೇಸ್ ಇರೋದು, ಅಷ್ಟು ಅಭಿಮಾನಿಗಳು ಪ್ರೀತಿ ಮಾಡೋದು. ಯಾಕಂದ್ರೆ ಇಡೀ ಜೀವನದಲ್ಲಿ ಕೆಲಸದಲ್ಲಿ ಒಂದು ಡಿಸಿಪ್ಲಿನ್ ಇದೆ. ಪ್ರತಿ ಸಂದರ್ಭದಲ್ಲೂ ಪ್ರತಿ ವೇದಿಕೆಯಲ್ಲೂ ಅದು ನಮ್ಗೆ ನೋಡೋದಕ್ಕೆ ಸಿಗತ್ತೆ. ಸುದೀಪ್ ಸರ್ಗೆ ಸುದೀಪ್ ಸರ್ ಸಾಟಿ ಅಂತ ಹೇಳ್ತಾ ಇಡೀ pepe ಚಿತ್ರತಂಡದ ಪರವಾಗಿ ತುಂಬಾ ಹೃದಯದ ಧನ್ಯವಾದಗಳು ಸರ್. ನಿಮ್ಗೆ ತುಂಬಾ ಒಳ್ಳೇದಾಗ್ಲಿ. ಮ್ಯಾಕ್ಸ್ ಸಿನಿಮಾ ಬೇಗ ಬರ್ಲಿ, ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂಚೂರು ಜಾಗ ಮಾಡ್ಕೊಡಿ.
ಏಯ್ ಮೊಬೈಲ್ ಯಾರು ಸಖತ್.